ರಾಜಕೀಯ ಚದುರಂಗದಾಟಕ್ಕೆ ಅಧಿಕಾರಿಗಳು ಇದೀಗ ಹೈರಾಣಾಗಿದ್ದಾರೆ. ಅಷ್ಟೇ ಅಲ್ಲದೆ ರಾಜಕೀಯ ಪ್ರಾಬಲ್ಯವನ್ನ ತೋರಿಸೋದಕ್ಕೆ ಇಬ್ಬರೂ ನಾಯಕರು ಇದೀಗ ಮುಂದಾಗಿರುವಂತದ್ದು ಮತ್ತು ಎರಡೂ ಕ್ಷೇತ್ರದಲ್ಲಿನ ಕಚೇರಿಗಳ ಸ್ಥಳಾಂತರಕ್ಕೆ ಎರಡೂ ಕಡೆ ಶಾಸಕರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಈ ಮಧ್ಯೆ ಕೆಆರ್ಪೇಟೆ ಜೆಡಿಎಸ್ ಶಾಸಕನ ಕ್ಷೇತ್ರದಲ್ಲಿದ್ದಂತಹ ಸಣ್ಣ ನೀರಾವರಿ ಇಲಾಖೆಯ ಎಂಐ ಕಚೇರಿ ಮತ್ತು ಎಂಐ ಕಚೇರಿ ಹುದ್ದೆ ಸಮೇತ ಸ್ವಕ್ಷೇತ್ರ ನಾಗಮಂಗಲಕ್ಕೆ ಸ್ಥಳಾಂತರ ನಾಗಮಂಗಲಕ್ಕೆ ಸ್ಥಳಾಂತರ ಮಾಡಿಕೊಂಡಿದ್ದಾರೆ ಸಚಿವ ಚೆಲುವರಾಯಸ್ವಾಮಿ. ಜೊತೆಗೆ ಕೇಂದ್ರದ ಪಾಸ್ಪೋರ್ಟ್ ಕಚೇರಿ ಹುದ್ದೆ ಮಂಡ್ಯಕ್ಕೆ ಸ್ಥಳಾಂತರಕ್ಕೆ ಮುಂದಾಗಿದ್ದಾರೆ ಎಚ್ಡಿಕೆ. ಕಾಂಗ್ರೆಸ್ ಶಾಸಕನ ಮದ್ದೂರು ಕ್ಷೇತ್ರದಲ್ಲಿದ್ದಂತಹ ಕೇಂದ್ರದ ಪಾಸ್ಪೋರ್ಟ್ ಕಚೇರಿ ಅದು ಮೊನ್ನೆ ನಡೆದ ದಿಶಾ ಸಭೆಯಲ್ಲಿ ಸ್ಥಳಾಂತರಕ್ಕೆ ಕೇಂದ್ರ ಸಚಿವರು ಇದಕ್ಕೆ ಸೂಚನೆಯನ್ನ ಕೂಡ ನೀಡಿದ್ರು. ಹೀಗಾಗಿ ಇಬ್ಬರ ಮುಸುಕಿನ ಸಮರ ಇನ್ನೂ ಕೂಡ ನಿಲ್ತಾ ಇದೆ, ನಿಲ್ತಾ ಇಲ್ಲ. ಮಂಡ್ಯದಲ್ಲಿ ನಿಲ್ತಾ ಇಲ್ಲ H D K versus Cheluvarayaswamy ಮುಸುಕಿನ ಗುದ್ದಾಟ. ಕೇಂದ್ರ ಸಚಿವರು ಮತ್ತು ರಾಜ್ಯ ಮಂತ್ರಿ ನಡುವೆ ಮುಸುಕಿನ ಗುದ್ದಾಟ ನಡೀತಾನೆ ಇದೆ. ಇಬ್ಬರು ಸಚಿವರ ರಾಜಕೀಯ ಚದುರಂಗದಾಟಕ್ಕೆ ಅಧಿಕಾರಿಗಳು ಇದೀಗ ಹೈರಾಣಾಗಿ ಹೋಗಿದ್ದಾರೆ. ರಾಜಕೀಯ ಪ್ರಾಬಲ್ಯ ತೋರಿಸೋದಕ್ಕೆ ಇಬ್ಬರೂ ನಾಯಕರು ಇದೀಗ ಮುಂದಾಗಿರುವಂತದ್ದು. ಎರಡೂ ಕ್ಷೇತ್ರದಲ್ಲಿನ ಕಚೇರಿಗಳ ಸ್ಥಳಾಂತರಕ್ಕೆ ಎರಡೂ ಕಡೆ ಶಾಸಕರ ವಿರೋಧ ಇದ್ರೂ ಕೂಡ ಕೆಆರ್ಪೇಟೆ ಜೆಡಿಎಸ್ ಶಾಸಕನ ಕ್ಷೇತ್ರದಲ್ಲಿ ಸಣ್ಣ ನೀರಾವರಿ ಕಚೇರಿಯ ಇಲಾಖೆಯ ಎಂಐ ಕಚೇರಿ ಹುದ್ದೆ ಸಮೇತ ಸ್ವಕ್ಷೇತ್ರ ನಾಗಮಂಗಲಕ್ಕೆ ಸ್ಥಳಾಂತರ ಆಗಿದೆ. ನಾಗಮಂಗಲಕ್ಕೆ ಸ್ಥಳಾಂತರ ಮಾಡಿಕೊಂಡಿದ್ದಾರೆ ಸಚಿವ ಚೆಲುವರಾಯಸ್ವಾಮಿ. ಹಾಗೆ ಏನು ಕೇಂದ್ರದ ಪಾಸ್ಪೋರ್ಟ್ ಕಚೇರಿಯನ್ನ ಕೂಡ ಇದೀಗ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿರುವಂತದ್ದು. ಹೀಗಾಗಿ ಕೇಂದ್ರ ಮತ್ತು ರಾಜ್ಯ ಸಚಿವರ ನಡುವೆ ಇದೀಗ ರಾಜಕೀಯ ಚದುರಂಗದಾಟಕ್ಕೆ ಅಧಿಕಾರಿಗಳು ಹೈರಾಣಾಗಿ ಹೋಗಿದ್ದಾರೆ. ರಾಜಕೀಯ ಪ್ರಾಬಲ್ಯ ತೋರಿಸಲು ಇಬ್ಬರೂ ಕೂಡ ಇದೀಗ ಮುಂದಾಗಿರುವಂತದ್ದು. ತಮ್ಮ ತಮ್ಮ ಕಚೇರಿಗಳನ್ನ ತಮ್ಮ ತಮ್ಮ ಸ್ವಕ್ಷೇತ್ರಕ್ಕೆ ಇದೀಗ ಬದಲಾಯಿಸಿಕೊಂಡಿದ್ದಾರೆ. ಹೀಗಾಗಿ ಕೇಂದ್ರ ಮತ್ತು ರಾಜ್ಯ ಸಚಿವರ ನಡುವಿನ ಮುಸುಕಿನ ಗುದ್ದಾಟದಿಂದಾಗಿ ಇದೀಗ ಅಧಿಕಾರಿಗಳು ಹೈರಾಣಾಗಿ ಹೋಗಿದ್ದಾರೆ. ಏನು ಮಂಡ್ಯದಲ್ಲಿ H D K versus Cheluvarayaswamy ರಾಜಕೀಯ ಸಮರ ಇನ್ನೂ ಕೂಡ ನಿಲ್ತಾನೆ ಇಲ್ಲ. ಕೇಂದ್ರ ಮತ್ತು ರಾಜ್ಯ ಸಚಿವರ ನಡುವಿನ ಮುಸುಕಿನ ಗುದ್ದಾಟ ನಡೀತಾನೆ ಇದೆ. ರಾಜಕೀಯ ಚದುರಂಗದಾಟಕ್ಕೆ ಅಧಿಕಾರಿಗಳು ಇದೀಗ ಹೈರಾಣಾಗಿರುವಂತದ್ದು. ಅಷ್ಟೇ ಅಲ್ಲದೆ ಇಬ್ಬರೂ ಕೂಡ ತಮ್ಮ ರಾಜಕೀಯ ಪ್ರಾಬಲ್ಯವನ್ನ ತೋರಿಸೋದಕ್ಕೆ ಮುಂದಾಗಿದ್ದಾರೆ. ಶಾಸಕರ ವಿರೋಧ ಇದ್ರೂ ಕೂಡ ಮಂಡ್ಯದಲ್ಲಿ ಎಚ್ಡಿಕೆ ಮತ್ತು ಚೆಲುವರಾಯಸ್ವಾಮಿ ತಮ್ಮ ತಮ್ಮ ಕಚೇರಿಗಳನ್ನ ಸ್ವಕ್ಷೇತ್ರಕ್ಕೆ ಬದಲಾಯಿಸಿಕೊಂಡಿರುವಂತದ್ದು. ಆಲ್ರೆಡಿ ಚೆಲುವರಾಯಸ್ವಾಮಿ ತಮ್ಮ ಕಚೇರಿಯನ್ನ ಬದಲಾಯಿಸಿಕೊಂಡಿದ್ದಾರೆ, ಶಿಫ್ಟ್ ಮಾಡಿಕೊಂಡಿದ್ದಾರೆ. ಜೊತೆಗೆ ಎಚ್ ಡಿ ಕೆ ಅವರು ಮೊನ್ನೆ ನಡೆದಂತಹ ದಿಶಾ ಕಾರ್ಯಕ್ರಮದಲ್ಲಿ ಸ್ಥಳಾಂತರಕ್ಕೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಹೀಗಾಗಿ ಈ ಇಬ್ಬರೂ ಕೂಡ ಕೇಂದ್ರ ಮತ್ತು ರಾಜ್ಯ ಸಚಿವರ ನಡುವಿನ ಮುಸುಕಿನ ಗುದ್ದಾಟದಿಂದಾಗಿ ಇದೀಗ ಅಧಿಕಾರಿಗಳು ಹೈರಾಣಾಗಿ ಹೋಗಿದ್ದಾರೆ. ಇಬ್ಬರೂ ಕೂಡ ತಮ್ಮ ರಾಜಕೀಯ ಪ್ರಾಬಲ್ಯವನ್ನ ತೋರಿಸೋದಕ್ಕೆ ಮುಂದಾಗಿರುವಂತದ್ದು. ಹೀಗಾಗಿ ತಮ್ಮ ತಮ್ಮ ಕಚೇರಿಗಳು ಏನಿದೆ ಅದನ್ನ ಈಗಾಗಲೇ ಚೆಲುವರಾಯಸ್ವಾಮಿ ಶಿಫ್ಟ್ ಮಾಡಿದ್ರೆ ಎಚ್ ಡಿ ಕೆ ಮೊನ್ನೆ ನಡೆದಂತಹ ದಿಶಾ ಕಾರ್ಯಕ್ರಮದಲ್ಲಿ ಸ್ಥಳಾಂತರಕ್ಕೆ ಸೂಚನೆಯನ್ನ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.